ನಮಸ್ಕಾರ ಫ್ರೆಂಡ್ಸ್, MHP WORLD ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವೇನಾದರೂ ತಿಂಗಳು ತಿಂಗಳು ಪಿಂಚಣಿ ಅಂದರೆ Pension ಪಡೆಯುತ್ತಿದ್ದೀರಾ, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ರಿಲೇಟಿವ್ಸ್ಗಳಲ್ಲಿ ಯಾರಾದರೂ ತಿಂಗಳು ತಿಂಗಳು Pension ಪಡೆಯುತ್ತಿದ್ದಾರಾ? ಹಾಗಾದರೆ ನವೆಂಬರ್ 30ರ ಒಳಗೆ ತಪ್ಪದೇ ಈ ಒಂದು ಕೆಲಸವನ್ನ ಮಾಡಿ. ಇಲ್ಲದಿದ್ದರೆ ನಿಮಗೆ ತಿಂಗಳು ತಿಂಗಳು ಬರುವಂತಹ Pension ಬರುವುದಿಲ್ಲ, ಬರುವುದು ಸ್ಟಾಪ್ ಆಗುತ್ತದೆ. ಹೌದು, ತಿಂಗಳು ತಿಂಗಳು ಬರುವಂತಹ Pension ದುಡ್ಡು ಸ್ಟಾಪ್ ಆಗುತ್ತದೆ, ನಿಮಗೆ ಬರುವುದಿಲ್ಲ. ಹಾಗಾದರೆ ನವೆಂಬರ್ 30ರ ಒಳಗಾಗಿ ತಿಂಗಳು ತಿಂಗಳು Pension ಪಡೆಯುವಂತಹ ಜನರು ಮಾಡಬೇಕಾದಂತಹ ಆ ಒಂದು ಕೆಲಸ ಯಾವುದು? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಲ್ಲದಿದ್ದರೆ ನಿಮಗೆ ಏನೂ ಅರ್ಥವಾಗುವುದಿಲ್ಲ. ಜೊತೆಗೆ ನೀವಿನ್ನೂ ಈ ವಿಡಿಯೋವನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನವೆಂಬರ್ ತಿಂಗಳು ಆಲ್ರೆಡಿ ಶುರುವಾಗಿದೆ. ಸೊ ನವೆಂಬರ್ ತಿಂಗಳು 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 Pension ಪಡೆಯುವಂತಹ ಜನರಿಗೆ ಅತಿ ಮುಖ್ಯವಾದಂತಹ ತಿಂಗಳು. ಸೊ ಹಾಗಾಗಿ ಪ್ರತಿ ತಿಂಗಳು Pension ಅನ್ನ ಪಡೆಯುವಂತಹ ವ್ಯಕ್ತಿಗಳು ತಪ್ಪದೆ ತಮಗೆ Pension ನೀಡುವಂತಹ ಸಂಸ್ಥೆಗಳಿಗೆ ಅಥವಾ ಆಫೀಸ್ಗಳಿಗೆ ವಿಸಿಟ್ ಮಾಡಲೇಬೇಕು. ಸೊ ಫ್ರೆಂಡ್ಸ್, ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು ತಪ್ಪದೆ ತಮಗೆ Pension ನೀಡುವಂತಹ ಸಂಸ್ಥೆಗಳಿಗೆ ಅಥವಾ ಆಫೀಸ್ಗಳಿಗೆ ಯಾಕೆ ವಿಸಿಟ್ ಮಾಡಬೇಕು ಅಂತ ನೋಡುವುದಾದರೆ ಅದು ಬೇರೆ ಯಾವುದಕ್ಕೂ ಅಲ್ಲ, ತಮ್ಮ ಜೀವನ ಪ್ರಮಾಣ ಪತ್ರ ಅಂದರೆ Life Certificate ಅನ್ನ ಸಬ್ಮಿಟ್ ಮಾಡಲು. ಹೌದು ಫ್ರೆಂಡ್ಸ್, ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು ಪ್ರತಿ ವರ್ಷ ನವೆಂಬರ್ 1ರಿಂದ ನವೆಂಬರ್ 30ರ ಒಳಗಾಗಿ ತಮಗೆ Pension ನೀಡುವಂತಹ ಸಂಸ್ಥೆಗಳಿಗೆ ತಮ್ಮ ಜೀವನ ಪ್ರಮಾಣ ಪತ್ರ ಅಂದರೆ Life Certificate ಅನ್ನ ಸಬ್ಮಿಟ್ ಮಾಡುವುದು ಕಂಪಲ್ಸರಿ ಆಗಿದೆ. ಇನ್ ಕೇಸ್ ನೀವೇನಾದರೂ Life Certificate ಅನ್ನ ಸಬ್ಮಿಟ್ ಮಾಡಲಿಲ್ಲ ಅಂದ್ರೆ ನಿಮಗೆ ಬರುವಂತಹ Pension ಮುಂದಿನ ತಿಂಗಳಿಂದ ಅಂದ್ರೆ ಡಿಸೆಂಬರ್ದಿಂದ ಬರುವುದಿಲ್ಲ, ಸ್ಟಾಪ್ ಆಗುತ್ತದೆ. ಸೊ ಹಾಗಾಗಿ ಪ್ರತಿ ವರ್ಷ Pension ಪಡೆಯುವಂತಹ ವ್ಯಕ್ತಿಗಳು ತಪ್ಪದೆ PF ಆಫೀಸ್ಗೆ ವಿಸಿಟ್ ಮಾಡಿ ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಥವಾ ತಮಗೆ Pension ಅನ್ನ ನೀಡುವಂತಹ ಸಂಸ್ಥೆಗಳಿಗೆ ವಿಸಿಟ್ ಮಾಡಿ ತಮ್ಮ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಸೊ ಫ್ರೆಂಡ್ಸ್, ಇನ್ನು ಈ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಲು ಇರುವಂತಹ ಅವಧಿ ಎಷ್ಟು ಅಂತ ನೋಡುವುದಾದರೆ ಅದು ನೋಡಿ, ನೀವೇನಾದರೂ ಅಂದ್ರೆ Pension ಪಡೆಯುವಂತಹ ವ್ಯಕ್ತಿಗಳು 80 ವರ್ಷಕ್ಕಿಂತ ಒಳಗಡೆ ಇದ್ದರೆ ಅಂತವರಿಗೆ 30 ದಿನಗಳು ಅಂದರೆ ನವೆಂಬರ್ 1ರಿಂದ ನವೆಂಬರ್ 30ರ ಒಳಗಾಗಿ, ಅಂದ್ರೆ 30 ದಿನಗಳ ಒಳಗಾಗಿ ತಮ್ಮ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಲು ಸಮಯ ಸಿಗುತ್ತದೆ. ಅದೇ ರೀತಿಯಾಗಿ Pension ಪಡೆಯುವಂತಹ ವ್ಯಕ್ತಿ 80 ವರ್ಷಗಳಿಗಿಂತ ಮೇಲ್ಪಟ್ಟ ವಯಸ್ಸಿನವರಾಗಿದ್ದರೆ ಅಂತವರಿಗೆ 60 ದಿನಗಳ ಸಮಯ ಸಿಗುತ್ತದೆ. ಅಂದರೆ ಅವರು ಅಕ್ಟೋಬರ್ 1ರಿಂದ ನವೆಂಬರ್ 30ರ ಒಳಗಾಗಿ ತಮ್ಮ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಸೊ ಹಾಗಾಗಿ ಫ್ರೆಂಡ್ಸ್, ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಲು ಇರುವಂತಹ ಕೊನೆಯ ದಿನಾಂಕ ನವೆಂಬರ್ 30 ಆಗಿರುತ್ತದೆ. ಸೊ ಹಾಗಾಗಿ ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು ತಪ್ಪದೆ ನವೆಂಬರ್ 30ರ ಒಳಗಾಗಿ ತಮ್ಮ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಿ. ಇನ್ನು ಪ್ರತಿ ವರ್ಷ ನವೆಂಬರ್ 30ರ ಒಳಗಾಗಿ ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು ತಮಗೆ Pension ನೀಡುವಂತಹ ಸಂಸ್ಥೆಗಳಿಗೆ ಯಾಕೆ ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬೇಕು ಅಂತ ನೋಡುವುದಾದರೆ, ಅದು ಯಾವುದೇ ಅಡೆತಡೆ ಇರಲಾರದೆ ನೀವು ಪಡೆಯುವಂತಹ Pension ನಿಮಗೆ ತಲುಪಬೇಕಾದರೆ ನೀವು ಈ ರೀತಿಯ ಲೈಫ್ ಸರ್ಟಿಫಿಕೇಟ್ಗಳನ್ನ, ಅಂದರೆ ಜೀವನ ಪ್ರಮಾಣ ಪತ್ರವನ್ನ ತಪ್ಪದೆ ಸಲ್ಲಿಸಬೇಕು. ಇನ್ನು ಅದೇ ರೀತಿಯಾಗಿ ತಿಂಗಳು ತಿಂಗಳು Pension ನೀಡುವಂತಹ ಸಂಸ್ಥೆಗಳು ಯಾಕೆ Pension ಪಡೆಯುವಂತಹ ವ್ಯಕ್ತಿಗಳಿಂದ ಈ ಜೀವನ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸುತ್ತವೆ ಅಂತ ನೋಡುವುದಾದರೆ, ಅದು Pension ಪಡೆಯುವಂತಹ ವ್ಯಕ್ತಿ ಇನ್ನೂ ಜೀವಂತವಾಗಿ ಇರುವುದನ್ನ ಖಚಿತಪಡಿಸಿಕೊಳ್ಳಲು, ಅಂದರೆ Pension ಪಡೆಯುವಂತಹ ವ್ಯಕ್ತಿ ಮರಣ ಹೊಂದಿಲ್ಲ ಅನ್ನುವುದನ್ನ ಖಚಿತಪಡಿಸಿಕೊಳ್ಳಲು ಈ ರೀತಿ ಜೀವನ ಪ್ರಮಾಣ ಪತ್ರಗಳನ್ನ Pension ಪಡೆಯುವಂತಹ ವ್ಯಕ್ತಿಗಳಿಂದ ವರ್ಷದಲ್ಲಿ, ಅಂದ್ರೆ ನವೆಂಬರ್ ತಿಂಗಳಲ್ಲಿ ಆ ವ್ಯಕ್ತಿಗಳಿಂದ ಈ ರೀತಿಯ ಸರ್ಟಿಫಿಕೇಟ್ಗಳನ್ನ ಪಡೆಯುತ್ತವೆ. ಸೊ ಇನ್ ಕೇಸ್ ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಯು ನವೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ತನ್ನ Life Certificate ಅನ್ನ ಸಂಸ್ಥೆಗಳಿಗೆ ಸಬ್ಮಿಟ್ ಮಾಡಲಿಲ್ಲ ಅಂದರೆ ತಮಗೆ ಬರುವಂತಹ Pension ಅನ್ನ ಸಂಸ್ಥೆಗಳು ಸ್ಟಾಪ್ ಮಾಡುತ್ತವೆ. ಸೊ ಅಂತಹ ಸಂದರ್ಭದಲ್ಲಿ ನಿಮಗೆ ಬರುವಂತಹ Pension ಸ್ಟಾಪ್ ಆದ್ರೆ ಏನು ಮಾಡುವುದು ಅಂತ ಯೋಚಿಸ್ತಾ ಇದ್ದೀರಾ? Then don't worry, ನಿಮಗೆ ಮತ್ತೆ ಒಂದು ಚಾನ್ಸ್ ಸಿಗುತ್ತದೆ. ಸೊ ನೀವು ಬರುವಂತಹ ತಿಂಗಳುಗಳಲ್ಲಿ ನಿಮಗೆ ಅನುಕೂಲವಾದಂತಹ ತಿಂಗಳಲ್ಲಿ ನೀವು ನಿಮ್ಮ ಜೀವನ ಪ್ರಮಾಣ ಪತ್ರವನ್ನ ಸಂಸ್ಥೆಗಳಿಗೆ ಸಲ್ಲಿಸಬಹುದು. ಮತ್ತು ಆ ರೀತಿಯಾಗಿ ನೀವು ನಿಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಿದಾಗ ನಿಮಗೆ ಹಿಂದಿನ ಬಾಕಿ ಇರುವಂತಹ, ಅಂದ್ರೆ ಅರಿಯರ್ಸ್ ಇರುವಂತಹ Pension ಜೊತೆಗೆ ನಿಮ್ಮ Pension ಕಂಟಿನ್ಯೂ ಆಗುತ್ತದೆ ಮತ್ತು ನಿಮ್ಮ ಅರಿಯರ್ಸ್ ನಿಮ್ಮ ಕೈ ಸೇರುತ್ತದೆ. ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರುವಂತಹ Pension ಪಡೆಯುವಂತಹ ವ್ಯಕ್ತಿಗಳು ನವೆಂಬರ್ 30ರ ಒಳಗಾಗಿ ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕು. ಬಟ್ ಇಲ್ಲಿ ಹೊಸದಾಗಿ, ಅಂದರೆ ಹೊಸದಾಗಿ ತಮ್ಮ Pension ಪಡೆಯುವಂತಹ ವ್ಯಕ್ತಿಗಳು ಯಾವಾಗ ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬೇಕು ಅಂತ ನೋಡುವುದಾದ್ರೆ, ಸೊ ನೋಡಿ, ಇಲ್ಲಿ ಹೊಸದಾಗಿ ಈ ರೀತಿಯಾಗಿ Pension ಪಡೆಯುವಂತಹ ವ್ಯಕ್ತಿಗಳು ತಮ್ಮ Pension ಸ್ಯಾಂಕ್ಷನ್ ಆದಂತಹ ಡೇಟಿನಿಂದ ಮುಂದಿನ ಒಂದು ವರ್ಷದ ಒಳಗಾಗಿ ಯಾವಾಗಲಾದರೂ ಅವರು ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು. ಇನ್ನು ಈ ರೀತಿಯ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸುವುದು ಹೇಗೆ ಅಂತ ನೋಡುವುದಾದರೆ, ನೋಡಿ, ಇಲ್ಲಿ ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು Online ಮೂಲಕ ಆಗಲಿ ಅಥವಾ Offline ಮೂಲಕ ಆಗಲಿ ಅಥವಾ ಡೋರ್ ಸ್ಟೆಪ್ ಅಂದ್ರೆ ಮನೆಯ ಬಾಗಿಲ ಸರ್ವಿಸ್ ಅನ್ನ ಪಡೆಯುವುದರ ಮೂಲಕ ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು. ಇನ್ನು Online ಮೂಲಕ ಯಾವ ರೀತಿಯಾಗಿ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ, ನೋಡಿ, ಇಲ್ಲಿ ಜೀವನ ಪ್ರಮಾಣ ಅನ್ನುವ ವೆಬ್ಸೈಟ್ ಮೂಲಕ Online ಮೂಲಕ ನೀವು ನಿಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು. ಅದೇ ರೀತಿಯಾಗಿ ಯಾವ ರೀತಿಯಾಗಿ Offline ನಲ್ಲಿ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ, ಇಲ್ಲಿ Pension ಪಡೆಯುವಂತಹ ವ್ಯಕ್ತಿಗಳು ಬ್ಯಾಂಕ್, Post Office ಅಥವಾ ಕಾಮನ್ ಸರ್ವಿಸ್ ಸೆಂಟರ್ಸ್ ಅಥವಾ ಪ್ರಾವಿಡೆಂಟ್ ಫಂಡ್ ಅಂದ್ರೆ PF ಆಫೀಸ್ಗಳ ಮೂಲಕ ತಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು. ಇನ್ನು ಕೊನೆಯದಾಗಿ ಡೋರ್ ಸ್ಟೆಪ್ ಸರ್ವಿಸ್ ಮೂಲಕನೂ ನೀವು ನಿಮ್ಮ ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬಹುದು. ಇದಕ್ಕಾಗಿ PF department India Post Payment Banking ಅಂದರೆ Postal Department ಜೊತೆ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡಿದ್ದು, ಇಲ್ಲಿ postal banking door step service ಅನ್ನ ಪ್ರೊವೈಡ್ ಮಾಡುತ್ತದೆ. ಸೊ ಹಾಗಾಗಿ ನೀವು ನಿಮ್ಮ ಮನೆಯ ಬಾಗಿಲಲ್ಲೇ ನೀವು ಈ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಲು ಸರ್ವಿಸ್ ಅನ್ನ ಪಡೆಯಬಹುದು ಮತ್ತು ಇದಕ್ಕೆ ತಗುಲುವಂತಹ ಖರ್ಚನ್ನ ಅಂದ್ರೆ ವೆಚ್ಚವನ್ನ PF ಡಿಪಾರ್ಟ್ಮೆಂಟೇ ಭರಿಸುತ್ತದೆ. ಬನ್ನಿ ಫ್ರೆಂಡ್ಸ್, ಇನ್ನು ಜೀವನ ಪ್ರಮಾಣ ಪತ್ರಗಳನ್ನ ಸಲ್ಲಿಸಲು ಬೇಕಾದಂತಹ ಡಾಕ್ಯುಮೆಂಟ್ಸ್ಗಳು ಯಾವುವು ಅಂತ ನೋಡುವುದಾದ್ರೆ, ನೋಡಿ, ಇಲ್ಲಿ ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ಬೇಕಾಗುತ್ತದೆ. ಅದೇ ರೀತಿಯಾಗಿ ಆಕ್ಟಿವ್ ಇದ್ದಂತಹ mobile number, bank account number ಮತ್ತು PPO number ಅಂದರೆ Pension ಪೇಮೆಂಟ್ ಆರ್ಡರ್ ನಂಬರ್, ಇಷ್ಟು ಡಾಕ್ಯುಮೆಂಟ್ಸ್ಗಳು ಇದ್ದರೆ ನೀವು ನಿಮ್ಮ ಜೀವನ ಪ್ರಮಾಣ ಪತ್ರಗಳನ್ನ Online ಮೂಲಕ, Offline ಮೂಲಕ ಅಥವಾ ಡೋರ್ ಸ್ಟೆಪ್ ಸರ್ವಿಸ್ ಮೂಲಕ ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಿಂಗಳು ತಿಂಗಳು Pension ಪಡೆಯುವಂತಹ ವ್ಯಕ್ತಿಗಳು ನವೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ಸಬ್ಮಿಟ್ ಮಾಡಬೇಕಾದಂತಹ ಜೀವನ ಪ್ರಮಾಣ ಪತ್ರಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.